ಹಾಂ.
ನಮಸ್ಕಾರ ರೀ. ಇದು ಜೋಶಿ ಗಲ್ಲಿ ಕಲ್ ಕಲ್ಮೇಶ್ವರ ದೇವಸ್ಥಾನ. ಇದು ಮುನ್ನೂರು ವರ್ಷ ಹಳೇ ಪುರಾ ಪುರಾತನವಾದ ದೇವಸ್ಥಾನ. ನಾವು ಒಂದು ಸುಮಾರು ಒಂದು ಇಪ್ಪತ್ನಾಲ್ಕು ವರ್ಷದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂತ ಬಂದೀವಿ. ಪ್ರತಿ ಶ್ರಾವಣದಾಗ ನಾಲ್ಕನೇ ಸೋಮವಾರ, ಮೂರನೇ ಸೋಮವಾರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಮತ್ತು ಶಿವರಾತ್ರಿನೂ ಅಗದಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ತೇವೆ. ಎಲ್ಲ ಊರಾಗ ಸಹಾಯಕ ಸಹಾಯ ಸಹಕಾರ ಚಲೋ ಐತಿ. ಗೋಪುರ ಕೆಲಸ ನಡೆಸಿದ್ದೇವೆ. ಸದ್ಭಕ್ತರು ದೇಣಿಗೆ ಕೊಟ್ಟು ಇದನ್ನು ಮಾಡಬೇಕು. ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದಂದರೆ, ಅಗದಿ ಪುರಾತನ ಕಾಲದ ದೇವಸ್ಥಾನ ಇದ್ದಿದ್ದರಿಂದ ಅದು ಪ ಏನು ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸ್ವಲ್ಪ ಅದಕ್ಕೆ ಸಹಾಯ ಸಹಕಾರ ಮಾಡಿ ಉದ್ಧಾರಕ್ಕೆ ಉಪಯೋಗ ಮಾಡಿಕೊಡ್ಬೇಕಂತ.